ಅಲ್ಲ ಅದಂತೂ ಅದು ಓಕೆ ಯಾಕಂದ್ರೆ ಇವರು ಮುದ್ದಾಮ ಈ ರೀತಿ ಹಿಂದೂ ಪರವಾಗಿ ಹೋರಾಟ ಮಾಡುವಂಥವ್ರನ್ನ ರಾಷ್ಟ್ರೀಯ ವಿಚಾರ ಪರವಾಗಿ ಹೋರಾಟ ಮಾಡೋರಿಗೆ ಅವ್ರ ಮೇಲೆ ಕೇಸ್ ಹಾಕಿಕಾರ ನಮ್ಮ ಇಬ್ರು ಶಾಸಕರ ಮೇಲೆ ಮೂರು ಜನ ಶಾಸಕರು ಅಶೋಕ್ ಅವ್ರ ಮೇಲೆ ಹಾಕ್ಯಾರ ಆದ್ರೆ ನಾವು ಸರ್ಕಾರದಲ್ಲಿ ಇರೋರು ಅನ್ನೋ ಕಾರಣಕ್ಕೆ ನಾವು ಪ್ರತಿಭಟನೆ ಬಾಳ್ಕೊಂಡಿಲ್ಲ ಇವತ್ತು ಸರ್ಕಾರನೇ ಪ್ರತಿಭಟನೆ ಮಾಡ್ತಾರೆ ನಾ ಹೇಳಿಕೆಗೆ ಈಗೂ ಬಂದಿದ್ದೀನಿ ಅವ್ರು ಮುದ್ದಾ ಅರೆಸ್ಟ್ ಮಾಡಿ ಈ ರೀತಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಹಿಂದೂ ಶಕ್ತಿಗಳ ಪರವಾಗಿ ಹೋರಾಟ ಮಾಡ್ತಾ ಇರೋ ಮುದ್ದಾ ತೊಂದ್ರೆ ಹೊಸ ನೋಡ್ರಿ ಹೇಳಿದ್ ಏನು ಬರೀತೀ ನೀವು ಹಂಗೆ ಮಾಡ್ಬೇಡಲ್ಲ ನಮ್ ರಸ್ತೆ ಕಿಸ್ತೆ ಹೋದ ನಾ ಬೇರೆ ಮಾತಾಡಿದ್ದೇ ನಿಮ್ಗೆ ಬರೇ ಪಾಲಿಟಿಕ್ಸ್ ಬೇಕು ನಿಮ್ಗೆ ಡಿ ಸಿ ಎಮ್ ಕ್ರಿಯೇಟ್ ಯಾರು ಇದ್ದಾರೆ ಸಿದ್ದರಾಮಯ್ಯನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವ್ರ ಗೇಮ್ ಪ್ಲ್ಯಾನ್ ಇದೆ ಅವರು ಡಿ ಕೆ ಶಿವಕುಮಾರ್ ಅವ್ರನ್ನ ಅವ್ರನ್ನ ಟೈಟ್ ಮಾಡಬೇಕು ಅವ್ರಿಗೆ ಯಾವುದೇ ರೀತಿಯಾದಂಥ ಯಾಕಂದರೆ ಈ ಡಿ ಸಿ ಎಮ್ ಒಬ್ರ ಆದ್ರೆ ಇವ್ರ ನಂತರ ಅವರು ಪವರ್ ಸೆಂಟರ್ ಈಗ ಪವರ್ ಸೆಂಟರ್ ನಾವು ಒಬ್ಬನೇ ಅನ್ನೋದು ಸಿದ್ದರಾಮಯ್ಯನವರ ಒಂದು ಆಸೆ ಆಗ್ಯದ ಸೊ ಹೀಗಾಗಿ ಇವನ್ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವ್ರದ್ದು ಒಂದಿಟ್ಟು ಬೇರೆ ಬೇರೆ ಆರೋಪಗಳು ಸಹಿತ ಅಂದರೆ ಈಗ ಇಡಿಗಳಿಗೆ ಇದ್ದದ್ದದು ಬಿಟ್ಟು ಬೇರೆ ಬೇರೆ ಆರೋಪಗಳೆಲ್ಲ ಏನು ಅವ್ರ ಮೇಲೆ ಬಂದಾವ ಅದ್ರಾಗ ಅವ್ರ ಪಾರ್ಟಿಯವರೇ ಮಾಡಿಸ್ತಾ ಇದ್ದಾರೆ ಇವೆಲ್ಲ ನಾವು ಮಾ ನಾವು ಕಾನೂನು ಪ್ರಕಾರ ಏನದು ಅದು ನಡೆದದ ಬಾಕಿ ಎಲ್ಲ ಸಿದ್ದರಾಮಯ್ಯನವರು ಭಾಳ ವ್ಯವಸ್ಥಿತವಾಗಿ ಇದನ್ನು ಒಂದು ಬಲೆ ಹೆಣದು ಡಿ ಕೆ ಶಿವಕುಮಾರ್ ಅವ್ರನ್ನ ಮಟ್ಟ ಹಾಕ್ಬೇಕು ಅಂತ ತೀರ್ಮಾನ ಮಾಡಿ ಮಾಡ್ತಾ ಇದ್ದಾರೆ ಹಿಂಗಾಗಿ ಅದ್ರ ಸಂಬಂಧ ಗುದ್ದಾಟ ಇರುದು ಆದ್ರೆ ನಾ ಹೇಳಿದು ಇನ್ನೂ ಅದು ಎರಡೂವರೆ ವರ್ಷ ಎರಡೂವರೆ ವರ್ಷ ಆಗೈತೆ ಅಂತ ಮಾಧ್ಯಮದವ್ರಿಗೂ ಬಂದಿರೋದು ನಮಗೂ ಒಳಗಿಂದ ಕಾಂಗ್ರೆಸ್ನ ಒಳಗಿನ ಸರ್ಕಲ್ದಿಂದ ಬಂದಿರುವಂತ ಮಾತಿ ಎರಡೂವರೆ ವರ್ಷ ಆದ್ಮೇಲೆ ಡಿ ಕೆ ಶಿವಕುಮಾರ್ ಮಾಡ್ತಾರೆ ಅಂತ ಹೇಳಿ ಪವರ್ ಶೇರಿಂಗ್ ಆ ಪಾವರ್ ಶೇರಿಂಗ್ ಮುಂದೆ ಈಗ ಕತ್ತರಿಸ್ಬೇಕಂತ ಪ್ರಯತ್ನ ನಡೆದೈತಿ ನಾನು ಹೇಳಿದು ಇನ್ನೂ ಅಟ್ಲೀಸ್ಟ್ ಇನ್ನೊಂದು ವರ್ಷ ರೂಪಾಯಿ ರೂಪಾಯಿಕ್ಕೆ ಹಾಕ್ಬಾರ್ದಿರ್ತೀರಿ ಅಂತ ನಾ ಹೇಳೋದು ಅಷ್ಟೇ ಯಾಕಂದ್ರೆ ಈಗ ಸ್ವಲ್ಪ ಜನರಿಗೆ ಕಲ್ಯಾಣ ಗಿಲ್ಯಾಣ ಆಗಲಿ ನಮ್ಮೂ ಸ್ವಲ್ಪ ರಸ್ತೆಗೆ ಇರ್ತೇವೆ ಫ್ಲೈಓವರ್ ಅವು ಇವೆಲ್ಲ ಏನು ಇಂಥ ಭಾಳ ಕಡೆ ಅವೆಲ್ಲ ಆಗಲಿ ಮತ್ತೇನು ಐ ಐದು ಕೆ ಜಿ ಅಕ್ಕಿ ನೀವು ಕೊಡಬೇಕು ನಾವು ಕೊಡೋದು ನಾವು ಕೊಟ್ಟಿವಿ ಅವ್ರು ಯಾಕೆ ನಿರ್ಲಜಿದ್ದಾರೆ ನೋಡ್ರಿ ನಾವು ಅಕ್ಕಿ ಕೊಟ್ಟು ಅವರ ಅನ್ನ ಭಾಗ್ಯದ ಅಕ್ಕಿಲಿ ನಾವು ಅಕ್ಷತೆ ಅಂತ ಹೇಳ್ಯಾರಮ್ಮ ಅಕ್ಷತೆ ಮಾಡಿದವ್ರು ಬ್ಯಾರದವ್ರು ಬಿಡ್ರಿ ಬಿಜೆಪಿಯವರು ಅಂತ ಅವ್ರು ಹೇಳ್ಯಾರ ನಾವು ಮಾಡಿಲ್ಲ ಅಕ್ಷತೆ ಒಂದು ಕಾಳು ಅಕ್ಕಿ ಕೊಟ್ಟಿಲ್ರಿ ನಾಚಿಕೆ ಮಾನ ಮರ್ಯಾದೆ ಮರ್ಯಾದದೇನು ಇವ್ರಿಗೆ ಇವ್ರು ರಾಮ್ ಇಲ್ಲ ಅಂತ ಇವ್ರು ಹೇಳಿದ್ದಿಲ್ಲ ರಾಮ್ ಕಾಲ್ಪನಿಕ ಅಂತ ಹೇಳಿ ಇಮ್ಯಾಜಿನರಿ ಅಂತ ಹೇಳಿದ್ದಿಲ್ಲ ಮತ್ತೆ ಬಾಬ್ರಿ ಮಸೀದಿಯನ್ನು ಅಲ್ಲೇ ಸ್ಥಾಪನೆ ಮಾಡ್ತೀನಿ ಇವತ್ತಿಗೂ ಚಿದಂಬರಂ ಭಾಷಣ ಮಾಡ್ತಾರೆ ಚಿದಂಬರಂ ಮೇಲೆ ನೀವು ಅಕ್ಷನ್ ತಗೊಂಡ್ರಿ ಶಾಬಾನು ಕೇಸ್ದಾಗ ಯಾರು ಇದು ಮಾಡಿದ್ರು ಕಾಂಗ್ರೆಸ್ ತಾಲಿಬಾನ್ ಆಡಳಿತ ನಡೆಸ್ತಾ ಇದೆ ಹಿಂದೂ ನಡೆಸಿದೆ ಇವತ್ತು ನಡೆಸ್ತಾ ಇದೆ ಅಪೀಸ್ಮೆಂಟ್ ಅಪ್ಯೂಸ್ಮೆಂಟ್ ಗಾಂಧಿ ನೋಡ್ರಿ ಗೋಲಿಬಾರ ಯಾರು ಮಾಡಿಸಿದ್ರು ರಾಮ ಕಾಲ್ಪನಿಕ ಅಂತ ಅಫಿಡವಿಟ್ ಯಾರು ಕೊಟ್ಟರು ರಾಮಲ್ಲಿ ಅಲ್ಲಿ ಅದೇ ಜಾಗದಾಗ ಹುಟ್ಟಿದ ಗ್ಯಾರಂಟಿ ಏನಂತ ಪ್ರಶ್ನೆ ಕೇಳಿದೆವ್ರು ಯಾರು ಸುಪ್ರೀಂ ಕೋರ್ಟ್ನೊಳಗೆ ಒಂದು ಕೇಸ್ ಹಾಕಿದ್ರು ಕಪಿಲ್ ಸಿಬಾಲ್ ಅವರು ಭಾರತ ಸರ್ಕಾರದ ಮಂತ್ರಿ ಯು ಪಿ ಎ ಕಾಲದ ಅವರು ಸುಪ್ರೀಂ ಕೋರ್ಟ್ಗೆ ಏನು ಹೇಳಿದ್ರು ಯಾವುದೇ ಕಾರಣಕ್ಕೂ ಇದ್ರ ತೀರ್ಪು ಕೊಡಬೇಡ್ರಿ ತೀರ್ಪು ಕೊಟ್ಟ್ರಿ ಅಂತಂದ್ರೆ ಆಗ್ತದೆ ತೀರ್ಪು ಕೊಟ್ರೆ ರಾಮ ಮಂದಿರ ಆಗ್ತದೆ ಹೇಳೋರು ನೀವು ಅದಲ್ಲ ಈಗ ನಿಮ್ಗೆ ರಾಮ ನೆನಪಾಗ್ಯನಾ ಯಾಕಂದ್ರೆ ನೋಡಿರಿ ಒಂದಂತೂ ಬಿ ಜೆ ಪಿ ಮತ್ತು ಹಿಂದೂ ಸಂಘಟನೆಗಳ ಒಟ್ಟು ಹೋರಾಟದ ಪರಿಣಾಮ ಕಾಂಗ್ರೆಸ್ ಪಾರ್ಟಿನೂ ನಾವು ಹಿಂದೂ ಪರ ನಾವು ಪೂಜೆ ಮಾಡ್ತೀವಿ ಅಂತ ಹೇಳ್ಕೋಬೇಕಾಗಿತ್ತು ಇಲ್ಲ ಅಂತಂದ್ರೆ ಮೊದಲ ಎಂದೂ ಇಷ್ಟು ಮೊದಲ ಒಂದ ಕಡೆ ಈಗ ಬ್ಯಾಲೆನ್ಸರೆ ಮಾಡ್ಬೇಕಂತ ಅನ್ಸೋದು ಇದು ಇವತ್ತು ನಮ್ಮ ಹೋರಾಟದ ಫಲ ಇದು ಯಾರು ಅಲ್ಲಲ್ಲ ಅವರು ಇದನ್ ಪುಣ್ಯಾಕ್ ಇದು ಹೇಳಿಲ್ಲ ನಮ್ಮ ಕಾಲದಾಗ ಅದು ರಾಮಾಯಣ ಸೀರಿಯಲ್ ಬಂತು ಅದಕ್ಕೆ ರಾಮ ಮಂದಿರ ಆತಂತ ಹೇಳಿಲ್ಲ ಪುಣ್ಯ ಅವರು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ